ಇಂದು ರಾಜ್ಯದ ಎಲ್ಲೆಡೆ ಆಯುಧ ಪೂಜೆ ಸಂಭ್ರಮ ಮನೆ ಮಾಡಿದೆ. ರಾಜ್ಯದ ಪ್ರತಿ ಮನೆ ಮನೆಯಲ್ಲೂ ಕೂಡ ವಾಹನಗಳಿಗೆ ಪೂಜೆ ನಡೆಸಿ ವಿಶೇಷ ಅಲಂಕಾರ ಮಾಡ್ತಾರೆ. ಹಾಗಾದ್ರೆ ಈಗ ನಡೆಯುವಂತ ಆಯುಧ ಪೂಜೆ ಶುರುವಾಗಿದ್ದು ಹೇಗೆ ಅನ್ನುವ ಇತಿಹಾಸ ಗೊತ್ತಾ? ಗೊತ್ತಾಗ್ಬೇಕು ಅಂದ್ರೆ ಈ ಸ್ಟೋರಿಯನ್ನ ಮಿಸ್ ಮಾಡದೆ ನೋಡಿ.
ರಾಜ್ಯದಲ್ಲಿ ಇಂದು ಆಯುಧ ಪೂಜೆ ವೈಭವ. ಅರಮನೆಯಲ್ಲಿ ಮೂವತ್ತೆರಡು ಆಯುಧಗಳಿಗೆ ಪೂಜೆ. ಇಂದು ರಾಜ್ಯದ ಎಲ್ಲಾ ಕಡೆ ಆಯುಧ ಪೂಜೆಯನ್ನ ಸಂಭ್ರಮದಿಂದ ಆಚರಿಸಲು ಜನ ತಯಾರಾಗ್ತಿದ್ದಾರೆ. ರಾಜ್ಯದ ಪ್ರತಿ ಮನೆ ಮನೆಯಲ್ಲಿ ವಾಹನಗಳಿಗೆ ಪೂಜೆಯನ್ನ ನಡೆಸಿ ವಿಶೇಷ ಅಲಂಕಾರ ಮಾಡ್ತಾರೆ. ಅಲ್ಲದೆ ಮನೆಯಲ್ಲಿರುವ ಆಯುಧಗಳನ್ನು ಇಟ್ಟು ಪೂಜೆ ಸಲ್ಲಿಸ್ತಾರೆ. ಹಾಗಾದ್ರೆ ಈಗ ನಡೆಯುವ ಆಯುಧ ಪೂಜೆ ಶುರುವಾಗಿದ್ದೇ ಒಂದು ರೋಚಕ. ಆಯುಧ ವಿಶೇಷ ಪೂಜೆ ಏನು? ಆಯುಧ ಪೂಜೆ ನಡೆಸುವುದಕ್ಕೂ ಒಂದು ಇತಿಹಾಸವಿದೆ. ಈ ಹಿಂದೆ ಪಾಂಡವರು ಹದಿನಾಲ್ಕು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನ ಮಾಡಬೇಕಾದಂತಹ ಪರಿಸ್ಥಿತಿ ಕೂಡ ಬಂದಾಗ ಎಲ್ಲರೂ ವನವಾಸಕ್ಕೆ ತೆರಳುತ್ತಾರೆ. ವನವಾಸ ಮುಗಿಸಿ ಅಜ್ಞಾತವಾಸದ ಸಂದರ್ಭದಲ್ಲಿ ತಮ್ಮ ಬಳಿ ಇದ್ದಂತಹ ಅಸ್ತ್ರ ಶಸ್ತ್ರಗಳನ್ನ ಪಾಂಡವರು ಬನ್ನಿ ಮರದಲ್ಲಿ ಮುಚ್ಚಿಟ್ಟು ವಿರಾಟರಾಯನ ಆಸ್ಥಾನದಲ್ಲಿ ವಾಸವನ್ನ ಮಾಡ್ತಿದ್ರು. ಈ ವರ್ತಮಾನವನ್ನ ತಿಳಿದುಕೊಂಡ ಕೌರವರು ವಿರಾಟನ ಗೋವುಗಳು ಎಲ್ಲವನ್ನೂ ಕೂಡ ವಶಪಡಿಸಿಕೊಂಡರು. ಈ ಸಂದರ್ಭದಲ್ಲಿ ಯುದ್ಧ ಮಾಡುವುದಕ್ಕೆ ಪಾಂಡವರು ಯುದ್ಧ ಮಾಡುವುದಕ್ಕೆ ಅಡಗಿಸಿಟ್ಟಂತಹ ಶಸ್ತ್ರ ಅಸ್ತ್ರಗಳನ್ನ ತೆಗೆದುಕೊಳ್ಳುವುದಕ್ಕೆ ಮುಂದಾದರು. ಶಸ್ತ್ರ ಅಸ್ತ್ರಗಳನ್ನ ತೆಗೆದುಕೊಳ್ಳುವ ಸಮಯದಲ್ಲಿ ದುರ್ಗಾದೇವಿ ಪ್ರತ್ಯಕ್ಷವಾಗಿ ಶಸ್ತ್ರಗಳನ್ನ ನೀಡಿದರು. ನಂತರ ಪಾಂಡವರು ಈ ಆಯುಧಗಳಿಗೆ ಎಣ್ಣೆ ಮಜ್ಜನ ಮಾಡಿ ಅಭಿಷೇಕ ಮಾಡಿ ಪೂಜೆಯನ್ನ ಸಲ್ಲಿಸಿದರು. ಹೀಗೆ ಆಯುಧ ಪೂಜೆ ಸಂಪ್ರದಾಯ ಭಾರತಕ್ಕೆ ಬಂದಿದೆ. ಅರಮನೆಯಲ್ಲಿ ಮೂವತ್ತೆರಡು ಆಯುಧಗಳಿಗೆ ಪೂಜೆ. ಇಂದು ಅರಮನೆಯ ಎಲ್ಲ ಆಯುಧಗಳನ್ನ ಆಯುಧಗಾರದಿಂದ ತೆಗೆಯಲಾಗುತ್ತದೆ. ನಂತರ ಆ ಆಯುಧಗಳಿಗೆ ಎಣ್ಣೆ ಮಜ್ಜನ ಮಾಡಲಾಗುತ್ತೆ. ಆಯುಧಗಳನ್ನ ವೈಭವದಿಂದ ಕೋಡಿ ಭೈರವೇಶ್ವರ ದೇಗುಲಕ್ಕೆ ತಂದು ಪೂಜೆಯನ್ನ ಸಲ್ಲಿಸ್ತಾರೆ. ಇದರ ಜೊತೆಗೆ ನವರಾತ್ರಿ ಚಂಡಿ ಹೋಮ, ಚಂಡಿಪಾಠ, ದುರ್ಗಾಲಕ್ಷ್ಮಿ ಹೋಮ, ಸುವಾಸಿನಿ ಪೂಜೆ ಅರಮನೆಯ ಒಳಭಾಗದಲ್ಲಿ ಕೂಡ ನಡೆಯುತ್ತೆ. ಈ ಸಮಯದಲ್ಲಿ ಮೂವತ್ತೆರಡು ಆಯುಧಗಳಿಗೆ ವಿಶೇಷವಾದ ಪೂಜೆ ಸಲ್ಲಿಕೆಯಾಗುತ್ತೆ. ಇಂದು ಮೈಸೂರು ಅರಮನೆಯಲ್ಲಿ ಆಯುಧ ಪೂಜೆ ವೈಭವದಿಂದ ನಡೆಯಲಿದೆ. ಪಾಂಡವರು ಶಸ್ತ್ರ ಅಸ್ತ್ರಗಳನ್ನು ಪೂಜಿಸಿದ ಇತಿಹಾಸದಿಂದ ಆಯುಧ ಪೂಜೆಗೆ ಪ್ರಾರಂಭವಾಗಿದೆ. ಮೂವತ್ತೆರಡು ಆಯುಧಗಳಿಗೆ ಪೂಜೆ ಕೂಡ ನಡೆಯಲಿದೆ. Bureau report, Republic Kannada.
ನೋಡಿ, ಇವತ್ತು ಅರಮನೆಯಲ್ಲಿ ಶಿವರಾತ್ರಿ ಚಂಡಿ ಹೋಮ ನಡೆಯುತ್ತೆ, ಆಯುಧ ಪೂಜೆ ನಡೆಯುತ್ತೆ.
ಹಸ್ತಯೋಃ ಅರ್ಘ್ಯಂ ಸಮರ್ಪಯಾಮಿ. ಮುಖೇ ಸಮರ್ಪಯಾಮಿ.
ಅರಮನೆಯಲ್ಲಿ ಮೂವತ್ತೆರಡು ಆಯುಧಗಳಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತೆ.
ಸ್ನಾನಂ
ರಾಜ್ಯದಲ್ಲಿ ಇಂದು ಆಯುಧ ಪೂಜೆಯ ವೈಭವ ಮನೆ ಮಾಡಿರೋದು.
ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಅರಮನೆಯಲ್ಲಿ ಮೂವತ್ತೆರಡು ಆಯುಧಗಳಿಗೆ ಪೂಜೆ ನಡೆಯುತ್ತೆ.
ಆಯುಧ ದೇವತಾಭ್ಯೋ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಆ ಪೂಜೆ ನಡೀತಾ ಇದೆ, ಆ ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀರಾ.
ಅನಾಂತರ ಪುನರಾಚಮನೀಯಂ ಸಮರ್ಪಯಾಮಿ. ವಸ್ತ್ರಾರ್ಥೆ ಪುಷ್ಪೈ ಪೂಜಯಾಮಿ. ದಿವ್ಯ ಪರಿಮಳ ಗಂಧಂ ಸಮರ್ಪಯಾಮಿ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಸುಗಂಧ ಪುಷ್ಪಮಾಲಿಕಾಣಿಂ ಸಮರ್ಪಯಾಮಿ. ಸುಗಂಧ ಪುಷ್ಪಮಾಲಿಕಾಣಿಂ ಸಮರ್ಪಯಾಮಿ. ಆಯುಧ ದೇವತಾಭ್ಯೋ ನಮಃ. ಪುಷ್ಪೈ ಪೂಜಯಾಮಿ. ಗಂಧಕರಿ ಕೊಡಿ ಒಂಚೂರು. ಮಹಾಕಾಳಿ ಮಹಾಲಕ್ಷ್ಮಿ ಮಹಾ ಸರಸ್ವತಿ ಸದಾಶಿವ ದೇವತಾಭ್ಯೋ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ.
ಇವತ್ತು ಅರಮನೆಯಲ್ಲಿ ಪಾರಂಪರಿಕ ಆಯುಧ ಪೂಜೆ ನಡೆಯುತ್ತೆ. ಕೋಡಿ ಭೈರವೇಶ್ವರ ದೇಗುಲದಲ್ಲಿ ಪೂಜೆ ನಡೀತಾ ಇರೋದಿದು ಮೈಸೂರು ಅರಮನೆ. ಅರಮನೆಯಲ್ಲಿ ನವರಾತ್ರಿ ಚಂಡಿ ಹೋಮ ಕೂಡ ನಡೀತಾ ಇದೆ. ಈಗಾಗಲೇ ಈ ಆಯುಧ ಪೂಜೆ ಕೂಡ ನಡೀತಾ ಇದೆ. ಆ ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀರಾ. ಇವತ್ತು ಮೈಸೂರಿನಲ್ಲಿ ಹಬ್ಬದ ವಾತಾವರಣ ಕಳೆಗಟ್ಟಿದೆ. ಆಯುಧ ಪೂಜೆ ವೈಭವ ಒಂದ್ ಕಡೆ ನಡೀತಾ ಇರೋದು, ಮತ್ತೊಂದು ಕಡೆ ಪೂಜೆ ಕೂಡ ನಡೀತಾ ಇದೆ. ಆ ಪೂಜೆಯನ್ನು ಕೂಡ ಗಮನಿಸ್ತಾ ಇದ್ದೀರಾ. ಪಾರಂಪರಿಕವಾಗಿ ಏನು ನಡ್ಕೊಂಡು ಬಂದಿದೆ, ಕೋಡಿ ಭೈರವೇಶ್ವರ ದೇಗುಲದಲ್ಲಿ ಈ ಒಂದು ಪೂಜೆ ನಡೀತಾ ಇದೆ. ಅರಮನೆಯಲ್ಲಿ ನವರಾತ್ರಿ ಚಂಡಿ ಹೋಮ ಕೂಡ ನಡೆಯುತ್ತೆ. ಮೈಸೂರಿನಲ್ಲಿ ಇವತ್ತು ಹಬ್ಬದ ವಾತಾವರಣ ನಿರ್ಮಾಣವಾಗಿರೋದು. ಹಬ್ಬದ ವಾತಾವರಣ ಕಳೆಗಟ್ಟಿದೆ. ಮೂವತ್ತೆರಡು ಆಯುಧಗಳಿಗೆ ಪೂಜೆಯನ್ನ ಸಲ್ಲಿಸ್ತಾರೆ ಇವತ್ತು. ಆಯುಧ ಪೂಜೆ ವೈಭವ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಇನ್ನು ಶೆಲ್ವ ಪಿಳ್ವೆ ಅಯ್ಯಂಗಾರ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಈ ಅರಮನೆ ಈಗ ಪೂಜೆ ನಡೀತಾ ಇದೆ, ಒಂದ್ ಕಡೆ ಹಬ್ಬದ ವಾತಾವರಣ ಕೂಡ ಕಳೆಗಟ್ಟಿರೋದು, ಈ ವಿಶೇಷತೆ ಬಗ್ಗೆ ಏನ್ ಹೇಳ್ತೀರಾ ಅಂತ?
ನಮಸ್ಕಾರ ಸರ್, ನಮಸ್ಕಾರ.
ಇವತ್ತು ಮಹಾನವಮಿ, ಆಯುಧ ಪೂಜೆಯ ಅತ್ಯಂತ ವಿಶೇಷ ಸಂಭ್ರಮ ಅರಮನೆಯಲ್ಲಿ. ಆದರೆ ಇದು ಆಯುಧ ಪೂಜೆಯ ಮೊದಲ ಕ್ರಮಗಳಿದು. ಅಂದ್ರೆ ಏನು ಅಂತಂದ್ರೆ ಇದಕ್ಕೆ ಎಣ್ಣೆ ಮಜ್ಜನ ಅಂತ ಕರೀತಾರೆ. ಸಾಮಾನ್ಯವಾಗಿ ಈಗ ಆಯುಧ ಪೂಜೆಯನ್ನ ಕಲ್ಯಾಣ ಮಂಟಪದಲ್ಲಿ ಇಟ್ಟು ಮಹಾರಾಜರೇ ಪೂಜೆ ಮಾಡ್ತಾರೆ, ಅದು ಪ್ರಧಾನವಾದ ಆಯುಧ ಪೂಜೆ. ಈಗ ಏನು ಅಂತಂದ್ರೆ ಮೆರವಣಿಗೆಯಲ್ಲಿ ಮೂವತ್ತೆರಡು ಆಯುಧಗಳನ್ನ ತೆಗೆದುಕೊಂಡು ಅವೆಲ್ಲವನ್ನು ತೆಗೆದುಕೊಂಡು ಕೋಡಿ ಸೋಮೇಶ್ವರ ಮತ್ತು ಭೈರವೇಶ್ವರ ದೇವಾಲಯದ ಹತ್ರ ಹೋಗಿ ಅಲ್ಲಿ ಆ ಆಯುಧಗಳಿಗೆಲ್ಲ ಒಂದು ರೀತಿಯಾದ ಮಜ್ಜನ ಅಂತಂದ್ರೆ ಸ್ನಾನಾದಿಗಳನ್ನು ಮಾಡಿಸಿ ಎಣ್ಣೆಯನ್ನು ತುಂಬಿ ಅದನ್ನೆಲ್ಲ ಶುದ್ಧಿ ಪಡಿಸ್ಕೊಂಡು ಅಲ್ಲಿ ಪೂಜೆಯನ್ನು ಮಾಡಿ ಮತ್ತೆ ಮೆರವಣಿಗೆಯಲ್ಲಿ ಕಲ್ಯಾಣ ಮಂಟಪಕ್ಕೆ ತಗೊಂಡು ಬರ್ತಾರೆ.
ಹ್ಮ್ ಹ್ಮ್
ಈಗ ಅಲ್ಲಿನ ಅರಮನೆಯ ದರ್ಬಾರಿಗಳು ಅಂತ ಏನ್ ಕರೀತಾರೆ ಅಂದ್ರೆ ರಾಜರ ಪರಿವಾರ, ಅವರು ಈಗ ಪೂಜೆಯನ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಎಣ್ಣೆ ಮಜ್ಜನ ಪೂಜೆ ಅಂತ ಹೆಸರು. ಅಂದ್ರೆ ಎಲ್ಲ ಪಟ್ಟದ ಕತ್ತಿ, ಪಟ್ಟದ ಕುದುರೆ ಎಲ್ಲ ಕಾಣಿಸ್ತಾ ಇದೆ ನೋಡಿ, ಪಟ್ಟದ ಆನೆ, ಇವುಗಳನ್ನೆಲ್ಲ ಕರ್ಕೊಂಡು ಪಟ್ಟದ ಕತ್ತಿಯ ಜೊತೆಯಲ್ಲಿ ಅಂದ್ರೆ ಚತುರಂಗ ಬಲ ಯುಕ್ತವಾಗಿ ಅಲ್ಲಿ ಪೂಜೆಯನ್ನು ಮುಗಿಸ್ಕೊಂಡು ಬರ್ತಾರೆ.
ಹ್ಮ್ ಹ್ಮ್
ಆಮೇಲೆ ಆಯುಧ ಪೂಜೆ ಆಗುತ್ತೆ. ಇದಕ್ಕೆ ಎಣ್ಣೆ ಮಜ್ಜನ ಶಾಸ್ತ್ರ ಅಂತ ಹೆಸರು.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಹಿಂದೆ ಕೌರವರು ಈ ವನವಾಸವನ್ನ ಮತ್ತು ಅಜ್ಞಾತವನ್ನ ಅಜ್ಞಾತವಾಸವನ್ನ ಮಾಡ್ಬೇಕಾಯ್ತು.
ಹ್ಮ್
ಅಜ್ಞಾತವಾಸವನ್ನ ಮಾಡ್ಬೇಕಾದಾಗ ಅವರು ಬನ್ನಿ ಮರದಲ್ಲಿ ದುರ್ಗೆಯ ರಕ್ಷಣೆಯಲ್ಲಿ ಆಯುಧಗಳನ್ನ ಇಟ್ಟಿದ್ರು.
ಹ್ಮ್
ಆ ಆಯುಧವನ್ನ ಕೌರವರು ಇವ್ರನ್ನ ಕಂಡುಹಿಡಿಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರಲ್ಲ, ಗೋಗ್ರಹಣ ಕಾಲದಲ್ಲಿ ಅದನ್ನ ತಗೊಂಡ್ರು ಆಯುಧಗಳನ್ನೆಲ್ಲ. ಸೊ ಹಾಗಾಗಿ ಇದು ಆಯುಧಗಳನ್ನ ಪಾಂಡವರು ಮರಳಿ ಪಡೆದ ದಿನ. ಆ ರೀತಿ ಒಂದು ವರ್ಷ ಕಟ್ಟಿಟ್ಟಿದ್ರಿಂದ ಆಯುಧವನ್ನ ಅದಕ್ಕೆ ಸ್ನಾನ, ಶುದ್ಧೀಕರಣ ಎಲ್ಲ ಮಾಡ್ಬೇಕಾಗಿತ್ತು. ಸೊ ಹಾಗಾಗಿ ಪಾಂಡವರು ಈ ನೀರಿನ ಬಳಿ ತೆಗೆದುಕೊಂಡು ಹೋಗಿ ಆಯುಧಗಳನ್ನೆಲ್ಲ ಶುದ್ಧಿ ಮಾಡಿ ಅದಕ್ಕೆ ಎಣ್ಣೆಯನ್ನೆಲ್ಲ ಹಚ್ಚಿ ಹೊಳಪು ಮಾಡಿಕೊಂಡ್ರು.
ಹ್ಮ್ ಹ್ಮ್
ಸೊ ಹಾಗೆ ಹೊಳಪು ಮಾಡಿಕೊಂಡ ದಿನವಾಗಿರೋದ್ರಿಂದಾನೇ ಇವತ್ತು ಆಯುಧ ಪೂಜೆನ ಇಡೀ ಭಾರತದಲ್ಲಿ ಆಚರಣೆ ಮಾಡುವಂತಹದ್ದು.
ಹ್ಮ್ ಹ್ಮ್
ಸೊ ಇವರು ಕೂಡ ತಮ್ಮ ಆಯುಧಗಳನ್ನೆಲ್ಲ ಆಯುಧ ಶಾಲೆಯಲ್ಲಿ ಇಟ್ಟಿದ್ರಲ್ಲ, ಅದನ್ನೆಲ್ಲ ತಗೊಂಡು ಇವತ್ತು ಕೋಡಿ ಸೋಮೇಶ್ವರ ಮತ್ತು ಭೈರವೇಶ್ವರ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದಾರೆ.
ಹ್ಮ್ ಹ್ಮ್
ಮೊದಲು ಇಲ್ಲಿ ದೇವರಾಜ ಸಮುದ್ರ ಅಂತ ಒಂದು ದೊಡ್ಡ ಕೆರೆ ಇತ್ತು. ಅದಕ್ಕೆ ದೊಡ್ಡ ಕೆರೆ ಅಂದ್ರೆ ನೀರಿಡ್ತಿತ್ತಲ್ಲಿ.
ಹ್ಮ್
ಈಗ ಆ ಸಾಂಕೇತಿಕವಾಗಿ ಕೋಡಿ ಸೋಮೇಶ್ವರ ಭೈರವೇಶ್ವರ ದೇವಾಲಯದ ಹತ್ರ ಈ ನಿಶಾನೆ ಆನೆ, ಪಟ್ಟದ ಆನೆ, ಪಟ್ಟದ ಕುದುರೆ, ಪಟ್ಟದ ಹಸು ಇವರೆಲ್ಲ ದರ್ಬಾರಿಗಳ ಜೊತೆಯಲ್ಲಿ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮಹಾರಾಜರು ಇರೋದಿಲ್ಲ. ಮಹಾರಾಜರು ಒಳಭಾಗದಲ್ಲಿ ಚಂಡಿ ಹೋಮ ಇತ್ಯಾದಿ ಜಪ ಪೂಜೆಗಳಲ್ಲಿ ಇರ್ತಾರೆ.
ಹ್ಮ್
ಇದನ್ನ ತೆಗೆದುಕೊಂಡು ಹೋಗಿ ಕಲ್ಯಾಣ ಮಂಟಪದಲ್ಲಿ ಜೋಡಿಸಲಾಗುತ್ತೆ.
ಹ್ಮ್
ಅಲ್ಲಿ ಕಲ್ಯಾಣ ಮಂಟಪದ ಹತ್ರ ಮಹಾರಾಜರು ಆಮೇಲೆ ಪೂಜೆಗಳನ್ನ ಮಾಡ್ತಾರೆ.
ಹ್ಮ್ ಹ್ಮ್
ಇದು ಎಣ್ಣೆ ಮಜ್ಜನ ಶಾಸ್ತ್ರ.
ಹ್ಮ್
ಹ್ಮ್
ಸರ್, ಇನ್ನೊಂದು ಈ ಬನ್ನಿ ಪೂಜೆಗೆ ಈಗ ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ತಿದ್ದಾರೆ, ಅದರ ಹಿನ್ನೆಲೆ ಏನು, ಅದ್ರ ಬಗ್ಗೆ?
ಬನ್ನಿ ಪೂಜೆ ಏನಕ್ಕೆ ಮಾಡ್ತಾರೆ ಅಂತ ಅಂದ್ರೆ ನಾನು ಅದನ್ನೇ ಹೇಳಿದೆ.
ಹ್ಮ್ ಹ್ಮ್
ಪಾಂಡವರು ಏನಾಯ್ತು, ಪಾಂಡವರು ಈ ಜೂಜಿನಲ್ಲಿ ಅಂದ್ರೆ ಮಾಯಾ ಜೂಜಿನಲ್ಲಿ ಶಕುನಿಯ ಮೋಸದಿಂದ ಸೋಲ್ಬೇಕಾಯ್ತು.
ಹ್ಮ್
ಸೊ ಹಾಗಾಗಿ ಅವರು ವನವಾಸಕ್ಕೂ ಮತ್ತು ಅಜ್ಞಾತವಾಸಕ್ಕೂ ಹೋಗ್ಬೇಕಾಯ್ತು. ಇದರ ನಿಯಮ ಏನು? ಅಜ್ಞಾತವಾಸ ಒಂದ್ ವರ್ಷ ಮಾಡ್ಬೇಕು.
ಹ್ಮ್
ಒಂದು ವೇಳೆ ಅಜ್ಞಾತವಾಸದಲ್ಲಿ ಅವರು ಏನಾದ್ರು ಕೌರವರು ಪಾಂಡವರನ್ನ ಕಂಡಿಡಿದ್ರೆ ಮತ್ತೆ ವನವಾಸ ಅಜ್ಞಾತವಾಸಕ್ಕೆ ಹೋಗ್ಬೇಕು ಅಂತ ಮಾಡಿದ್ರು.
ಹ್ಮ್ ಹ್ಮ್
ಸೊ ಯಾರಿಗೂ ಕಾಣದೇ ಇರೋ ಅಸ್ತ್ರಶಸ್ತ್ರಗಳನ್ನೆಲ್ಲ ಸುಮ್ಮನೆ ಎಲ್ಲೋ ಇಡಕ್ಕಾಗಲ್ವಲ್ಲ. ಆದ್ರಿಂದ ದುರ್ಗಾದೇವಿಯ ಸ್ವರೂಪವಾಗಿರುವಂತಹ ಬನ್ನಿ ಮರದಲ್ಲಿ ಒಂದು ಬೊಂಬೆಯ ರೀತಿಯಲ್ಲಿ ಎಲ್ಲ ಆಯುಧಗಳನ್ನ ಮಾಡಿ, ಇವಾಗ ನಾವು ಬೆಡಚಪ್ಪನ ಬೊಂಬೆ ಅಂತ ಈ ಈ ಕಾಗೆ ಮತ್ತು ಇದನ್ನ ಹೆದರಿಸೋದಕ್ಕೋಸ್ಕರ ಹೊಲದಲ್ಲಿ ಮಾಡಿರ್ತಾರಲ್ಲ, ಹಾಗೆ ಆಯುಧಗಳನ್ನ ಇಟ್ಟು ಆಯುಧಗಳನ್ನ ಬನ್ನಿ ಮರಕ್ಕೆ ನೇತಾಕಿದ್ರು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ದೂರದಿಂದ ನೋಡುವಾಗ ಅದು ಮನುಷ್ಯನ ತರ ಕಾಣ್ತಿತ್ತು, ಭೂತಪ್ಪನ ತರ ಕಾಣ್ತಿತ್ತು, ಯಾರು ಮುಟ್ಟಬಾರದು ಅಂತ.
ಹ್ಮ್
ಹೀಗೆ ಒಂದು ವರ್ಷಗಳ ಕಾಲ ಆಯುಧಗಳೆಲ್ಲ ಬನ್ನಿ ಮಂಟಪದಲ್ಲೇ ಇತ್ತು, ಬನ್ನಿನಲ್ಲೇ ಇತ್ತು, ಬನ್ನಿ ಮರದಲ್ಲಿ.
ಹ್ಮ್
ಬನ್ನಿಯನ್ನ ದುರ್ಗಾದೇವಿಯ ಸ್ವರೂಪ ಅಂತ ಇದಾಗುತ್ತ ಏನು ಭಾವಿಸಲಾಗ್ತದೆ.
ಹ್ಮ್
ಹಾಗಾಗಿ ಬನ್ನಿ ಮಂಟಪದಲ್ಲೇ ಇತ್ತು, ಅಂದ್ರೆ ಬನ್ನಿ ಮರದಲ್ಲೇ ಇತ್ತು. ಹಾಗಾಗಿ ಬನ್ನಿ ಮರನೇ ಅತ್ಯಂತ ಪ್ರಶಸ್ತವಾದದ್ದು ಮತ್ತು ದುರ್ಗಾದೇವಿಯ ಸ್ವರೂಪ, ಅವಳ ಆಯುಧಗಳನ್ನು ಕಾಪಾಡ್ತಾಳೆ ಅನ್ನೋ ನಂಬಿಕೆ ನಮ್ಮ ಭಾರತದಲ್ಲಿ ಮೊದಲಿಂದಲೂ ಇದೆ. ಸೊ ಬನ್ನಿಗೆ ಇನ್ನೂ ಒಂದು ಹೆಸರೇನು ಅಂದ್ರೆ ಅದಕ್ಕೆ ಬೆಂಕಿ ಮರ ಅಂತ ಹೆಸರು. ಅದು ಬಹಳ ಬೇಗ ಅದು ಬೆಂಕಿಯನ್ನು ಉತ್ಪಾದನೆ ಮಾಡುತ್ತೆ. ಎರಡು ಕಟ್ಟಿಗೆಯನ್ನು ತಗೊಂಡು ಉಜ್ಜಿದ್ರೆ ಅದು ಅರಣಿ ಮಂಥನಕ್ಕೆ ಬಹಳ ಒಳ್ಳೇದು.
ಹ್ಮ್
ಅದಕ್ಕೆ ಅದನ್ನ ಯಜ್ಞ ಶಮಿ ಅಂತಾನು ಕೂಡ ಕರೀತಾರೆ.
ಹ್ಮ್
ಶಮಿ ಶಮಿ ವೃಕ್ಷ ಅಂತ ಕರೀತಾರೆ.
ಹ್ಮ್
ಅದಕ್ಕೆ ಶಮಿ ಶಮಯತೆ ಪಾಪಂ, ನಾಳೆ ಇದನ್ನ ಹೇಳ್ತೀವಿ ವಿಜಯದಶಮಿ ದಿನ. ಶಮಿ ಶಮಯತೆ ಪಾಪಂ, ಶಮಿ ಪಾಪಗಳನ್ನೆಲ್ಲ ಹೋಗ್ಲಾಡಿಸ್ತಾಳೆ. ಶಮಿ ಶತ್ರು ವಿನಾಶಿನಿ, ಶಮಿ ಶತ್ರುಗಳನ್ನೆಲ್ಲ ನಾಶ ಮಾಡ್ತಾಳೆ. ಆಮೇಲೆ ಅರ್ಜುನಸ್ಯ ಧನುರ್ಧಾರಿ, ಅರ್ಜುನನ ಗಾಂಡೀವವನ್ನು ಇಟ್ಕೊಂಡಿದ್ದವಳು. ರಾಮಸ್ಯ ಪ್ರಿಯದರ್ಶಿನಿ, ರಾಮನಿಗೆ ಪ್ರಿಯವನ್ನು ಕೊಟ್ಟವಳು ಅನ್ನೋ ನಂಬಿಕೆಗಳು ಈ ಬನ್ನಿ ಮರಕ್ಕಿದೆ. ಆದ್ರಿಂದ ಬನ್ನಿ ಮರವನ್ನೇ ಮಾಡ್ತಾರೆ. ಈಗ ನೋಡಿ, ಇವರೆಲ್ಲ ದರ್ಬಾರಿಗಳು, ಇವರೆಲ್ಲ ಇವರೆಲ್ಲ ದರ್ಬಾರಿಗಳು. ಈ ಬಿಳಿ ಡ್ರೆಸ್ ಹಾಕೊಂಡಿರೋರು ಇದ್ದಾರಲ್ಲ, ಪೇಟ ಹಾಕಿ ಬಿಳಿ ಡ್ರೆಸ್ ಹಾಕೊಂಡಿರೋರೆಲ್ಲ ದರ್ಬಾರಿಗಳು.
ಹ್ಮ್
ಅಲ್ಲಿ ಪುರೋಹಿತರು ಕೂಡ ಅರಮನೆಯ ಪುರೋಹಿತರು ಇರ್ತಾರೆ.
ಹ್ಮ್ ಹ್ಮ್
ಅವರೆಲ್ಲ ಅವರಿಗೆ ಪೂರ್ತಿ ಹೇಳ್ತಾರೆ ಏನೇನ್ ಮಾಡ್ಬೇಕು ಅಂತ. ಅದೇ ಮಂತ್ರ ಸ್ವರೂಪದಲ್ಲಿ ಅಲ್ಲಿ ಕೋಡಿ ಸೋಮೇಶ್ವರ ಮತ್ತು ಭೈರವೇಶ್ವರ ಸ್ವಾಮಿ, ಇದು ಅರಮನೆಯ ಈಶಾನ್ಯ ದಿಕ್ಕಿನಲ್ಲಿದೆ.
ಹ್ಮ್ ಹ್ಮ್
ಅದನ್ನ ಇವರು ಶುದ್ಧಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ. ಇದೆಲ್ಲ ಶುದ್ಧೀಕರಣ ಮಾಡಿ, ಅಂದ್ರೆ ಶುದ್ಧೀಕರಣ ಅಂದ್ರೆ ಇನ್ನೇನಿಲ್ಲ, ಸ್ನಾನ. ಬಹಳ ದಿನಗಳಿಂದ ಆಯುಧಗಳು ಆಯುಧ ಶಾಲೆಯಲ್ಲಿ ಇದ್ವಲ್ಲ, ಅದಕ್ಕೆಲ್ಲ ಒಂದು ಒರೆಸಿ ಚೆನ್ನಾಗಿ ಸ್ನಾನ ಮಾಡಿಸಿ ಅದಕ್ಕೆ ಎಣ್ಣೆಯನ್ನೆಲ್ಲ ಹಾಕಿ ಶುದ್ಧಿ ಮಾಡಿಕೊಂಡು ತೆಗೆದುಕೊಂಡು ಹೋಗಿ ಇಡುವಂತಹ ಕ್ರಮ.
ಹ್ಮ್ ಹ್ಮ್
ಸೊ ಇವಾಗ ನೋಡಿ, ಆನೆಗಳಿಗೆಲ್ಲ ಪೂಜೆಯನ್ನ ಮಾಡ್ತಾ ಇದ್ದಾರೆ.
ಹೌದು.
ಮುಖ್ಯವಾಗಿ ಪಟ್ಟದ ಆನೆ, ನಿಶಾನೆ ಆನೆ ಇವೆರಡೂ ಇಲ್ಲಿ ಇರ್ತವೆ.
ಹ್ಮ್ ಹ್ಮ್
ಹಾಗೇನೆ ಕುದುರೆ ಇರುತ್ತೆ, ಅದೇ ರೀತಿ ಹಸು ಇರುತ್ತೆ.
ಹ್ಮ್
ಮತ್ತು ಕಟ್ಲೆ ಮುತ್ತೈದೆಯರು ಅಂತಿದ್ದಾರೆ.
ಹ್ಮ್ ಹ್ಮ್
ಈ ಕಟ್ಲೆ ಮುತ್ತೈದೆಯರು ಅಂದ್ರೆ ಅರಮನೆಯ ಸುಮಂಗಲಿಯರು.
ಹ್ಮ್
ಇವರು ಈ ಎಲ್ಲಾ ಸುಮಂಗಲಿಯರು ಈ ಈ ಪೂಜೆಗಳಲ್ಲಿ ಪಾಲ್ಗೊಳ್ಬೇಕು ಅಂತಿದೆ, ಅವರೆಲ್ಲ ಇರ್ತಾರೆ.
ಹ್ಮ್
ಅದೆಲ್ಲ ಅರಮನೆಯ ಪುರೋಹಿತರು, ಕೋಡಿ ಸೋಮೇಶ್ವರ ಭೈರವೇಶ್ವರ ದೇವಾಲಯದ ಪುರೋಹಿತರು ಇವರೆಲ್ಲ ಇರ್ತಾರೆ.
ಓಕೆ.
ಮತ್ತು ಮಾವುತರು, ಆನೆಯವರು, ಇದೆ ಅರಮನೆಯ ಸಿಬ್ಬಂದಿ.
ಹಾಂ, ಓಕೆ ಸರ್. ಹಾಂ, okay sir, thank you sir Republic ಜೊತೆ ಮಾತನಾಡಿದ್ದಕ್ಕೆ.
ಹ್ಮ್.